ಒಂದೇ ರಾಶಿಯಲ್ಲಿ 6 ಗ್ರಹಗಳ ಸಂಗಮ ಇವತ್ತು ಆಗಲಿದ್ಯಾ ಆಕಾಶದಲ್ಲಿ ವಿಸ್ಮಯ? ರಾತ್ರಿ ವಿಸ್ಮಯ ನೋಡಲು ಕಾತುರದಿಂದ ಕಾಯುತ್ತಿರುವ ಜನ. ಇದೇ ಮೊದಲು ಒಂದೇ ಸಾಲಿನಲ್ಲಿ 6 ಗ್ರಹಗಳ ಜೋಡಣೆ. ಹೌದು, ಇದೇ ಮೊದಲು ಬಾಹ್ಯಾಕಾಶದಲ್ಲಿ ಗ್ರಹಗಳು ಅತ್ಯಾಕರ್ಷಕವಾಗಿ ಚಲಿಸಲಿವೆ. ಆಕಾಶದಲ್ಲಿ ಕಾಣುವ ಈ ಅದ್ಭುತ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಬೇಡಿ. ಇದೊಂದು ಅಪರೂಪದ ಗ್ರಹಗಳ ಜೋಡಣೆಯಾಗಿದ್ದು, 2025ರಲ್ಲಿ ಬುಧ, ಗುರು, ಶುಕ್ರ ಮತ್ತು ಶನಿ ಗ್ರಹಗಳು ಜೋಡಣೆಯ ರೀತಿಯಲ್ಲಿ ಕಾಣಸಿಗಲಿವೆ. ಜನವರಿ 25ರಂದು ಅಂದರೆ ಇಂದು ಬಹಳ ಅಪರೂಪವಾದ ಖಗೋಳ ಘಟನೆಯೊಂದು ನಡೆಯಲಿದೆ. ಗ್ರಹಗಳು ಅಪರೂಪವಾದ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡಲಿದೆ. ಒಂದಲ್ಲ ಎರಡಲ್ಲ, ಸೌರಮಂಡಲದ 6 ಗ್ರಹಗಳು ಗಣರಾಜ್ಯೋತ್ಸವದ ಶಿಸ್ತಿನ ಸಿಪಾಯಿಗಳಂತೆ ಒಂದೇ ಸರಳ ರೇಖೆಯಲ್ಲಿ ನಿಲ್ಲಲಿವೆ. ಹಲವು ವರ್ಷಗಳ ಬಳಿಕ ಆಗಸದಲ್ಲಿ ಖಗೋಳ ಕೌತುಕ ಸಂಭವಿಸುತ್ತಾ ಇದ್ದು, ಈ ವಿಸ್ಮಯವನ್ನು ಕಣ್ತುಂಬಿಕೊಳ್ಳಲು ಜನರು ಕಾತುರದಿಂದ ಕಾಯುತ್ತಿದ್ದಾರೆ. ಸಾಮಾನ್ಯವಾಗಿ ನಾವು ಆಗಸದಲ್ಲಿ ಒಂದೊಂದು ಗ್ರಹಗಳನ್ನು ಒಂದೊಂದು ಸಮಯದಲ್ಲಿ ನೋಡಿದ್ದೇವೆ. ಏಕ ಸಮಯದಲ್ಲಿ 6 ಗ್ರಹಗಳನ್ನು ಒಂದೇ ಸಮಯದಲ್ಲಿ ನೋಡಲು ಸಾಧ್ಯವೇ ಇಲ್ಲ. ಆದರೆ ಇದೀಗ ಈ ವಿದ್ಯಮಾನವನ್ನು ಬರಿಗಣ್ಣಿನಿಂದಲೇ ನೋಡಬಹುದು ಎಂದು ಬಾಹ್ಯಾಕಾಶ ತಜ್ಞರು ತಿಳಿಸಿದ್ದಾರೆ. ಆಕಾಶದಲ್ಲಿ ಸಂಭವಿಸುತ್ತಿರುವ ಈ ಖಗೋಳ ವಿಸ್ಮಯ ಬಾಹ್ಯಾಕಾಶ ಘಟನೆಗಳಲ್ಲಿ ಆಸಕ್ತಿ ಹೊಂದಿರುವವರಿಗೆ ವಿಶೇಷ ದಿನವಾಗಲಿದೆ. ಜನವರಿ 25 ಸಂಜೆ 5:37ರಿಂದ 7ರವರೆಗೆ ಈ ಅದ್ಭುತ ದೃಶ್ಯವನ್ನು ನೀವು ಕಣ್ಣಾರೆ ನೋಡಬಹುದು. ಸೂರ್ಯಾಸ್ತದ ನಂತರ ಶುಕ್ರ ಮತ್ತು ಗುರು ಗ್ರಹಗಳು ಸಾಕಷ್ಟು ಪ್ರಕಾಶಮಾನವಾಗಿ ಹೊಳೆಯಲಿವೆ. ಇದರಲ್ಲಿ ಮಂಗಳ ಗ್ರಹ ಇನ್ನಷ್ಟು ಹೊಳಪನ್ನು ಸುರಿಸಲಿದೆ. ಬೇರೆ ಖಗೋಳ ಘಟನೆಗಳಿಗಿಂತ ವಿಭಿನ್ನವಾಗಿ ಈ ಗ್ರಹಗಳ ಸಂಯೋಗ ನಡೆಯಲಿದ್ದು, ಇದನ್ನು ಬರಿಗಣ್ಣಿನಲ್ಲೇ ನೋಡುವ ಭಾಗ್ಯವನ್ನು ಕಳೆದುಕೊಳ್ಳಬೇಡಿ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.